ಉದಾಲ್ಗಿರಿ ಜಿಲ್ಲೆಯ ಅಂಗ್ರಜುಲಿ ಎನ್ನುವ ಹಳ್ಳಿಯೊಳಗೆ ನಾವು ನೋಡಿದಂಥ ನೈಸರ್ಗಿಕವಾದಂತಹ ಫಿಲ್ಟರ್ ಇದು. ಈ ಕಡೆ ನಾವು ಕಾಣುತ್ತೆ ನೀರು ಹರಿತಾ ಇದೆ, ತುಂಬ ಶೀತವಾಗಿದೆ ನೀರು.
ये पानी नहा सकते हैं ना?
ಇದೇ ನೀರಿನೊಳಗೆ ಇಲ್ಲಿ ಅತ್ಯಂತ ಶುದ್ಧವಾದ ಜಲವನ್ನು ಕೂಡ ಸಂಗ್ರಹಿಸಿದ್ದಾರೆ.
ये नहीं, ये
ಭಾಳ ಆಶ್ಚರ್ಯ ಆಗತ್ತೆ.
साफ है।
ಇಲ್ಲಿಯ ಬುಡಕಟ್ಟು ಜನಾಂಗದ ಉಪಾಯಗಳನ್ನು ಗಮನಿಸಿದರೆ ಎಷ್ಟು ಸ್ವಚ್ಛವಾದ ನೀರಿದೆ ಅನ್ನೋದು ನೀವು ಗಮನಿಸಿ.
आप लोग पढ़ते हैं किधर किधर जाने का, किधर जाते हैं आप लोग?
ಇದು ಎರಡೂ ನೀರನ್ನು ಗಮನಿಸಿದ್ರೆ ಇಂಥ ನೀರು ಹಿಂಗೆ ಹರಿತಾ ಇದೆ ಇಲ್ಲಿ, ಅಷ್ಟು ಸ್ವಚ್ಛವಾಗಿಲ್ಲ ಅಂತ ಅನಿಸುತ್ತೆ.
कितने में पढ़ रहे हैं?
ಆದರೆ ಇದೇ ಇಲ್ಲಿ ಈ ರೀತಿಯಾದಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಅತ್ಯಂತ ಶುದ್ಧವಾದ ತಂಪಾದ ಫ್ರಿಜ್ಜಲ್ಲಿರುವಂತಹ ಒಂದು ನೀರು ಇಲ್ಲಿ ಸಿಗತ್ತೆ.
9। और 10 होने के बाद 10 भी इधर है और 11 के उधर उधर जाने का। वो बस कन्वेंशन है क्या सर इधर है?
ಈ ಮಾಹಿತಿಯನ್ನು ನಮಗೆ ಸಹೋದರಿ ಇವರು ನಮಗೆ ತೋರಿಸಿದ್ದಾರೆ.
तो कैसा जाने का, जाने का कैसा
ಅತ್ಯುತ್ತಮವಾದಂತಹ ಮಾಹಿತಿ. ಕನ್ನಡವನ್ನು ಕಲಿತಿದ್ದಾರೆ, ಅಣ್ಣ ಅಕ್ಕ ಅನ್ನುವ ಶಬ್ದವನ್ನು ಅವರು ಹೇಳ್ತಾರೆ.
रिक्शा उसमें जाने का।
ನಿಜವಾಗಿ ಒಂದು ವಿಶಿಷ್ಟವಾದ ಅನುಭವ ಇದು, ವಿಶೇಷ ನಮಗೆ ಹೊಸದಿದು.
पूरे होटल ಅಲ್ಲಿಗೆ ತಂದ್ರಲ್ಲ, ಅಲ್ಲಿದ್ವಲ್ಲ ಅವೇ ನೀರು ಹೌದಾ?
ಹೊರಗಡೆ ನೀರನ್ನು ನೋಡಿ ಅದೇ ಈ ನೈಸರ್ಗಿಕವಾದಂತಹ ಫಿಲ್ಟರ್ನೊಳಗಿರುವಂಥ ನೀರನ್ನು ನೀವು ನೋಡಬಹುದು. ಎಷ್ಟು ಶುದ್ಧವಾಗಿದೆ, ಸಿಹಿಯಾಗಿದೆ, ಎಷ್ಟು ಶುದ್ಧವಾಗಿದೆ ನೀರು.
ಮರಳು ಕಲ್ಲುಗಳೆಲ್ಲ ಹಾಕಿ
ಭಾಳ ಆಶ್ಚರ್ಯ ಆಗುತ್ತೆ. ಭಾರತ ಇಂತಹ ಹೊಸ ಹೊಸ ವಿಷಯಗಳನ್ನು ತಿಳಿದುಕೊಳ್ಳುವುದಕ್ಕೆ ಒಂದು ವಿಶೇಷವಾದ ಸ್ಥಾನ ಅಂತ ಅನಿಸುತ್ತೆ. ಬುಡಕಟ್ಟು ಜನಾಂಗದವರು ಅವರ ಉಪಾಯದ ಹಿಂದೆ ಎಂಥ ತಿಳುವಳಿಕೆ ಇದೆ ಅನ್ನೋದು ನಮಗೆ ಅರ್ಥವಾಗತ್ತೆ.
हमारे पास कुछ ये नहीं है पीने के। ಅಲ್ಲಿ ಕುಡಿ.